ವಿನಾಯಕ ನೀ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ.
ಇದು ನೀ ಹೋಗಲ್ಲೇ ಹಚ್ಚಾಕ ಹೋಗಿ, ಬೆಂಕಿ ಹಚ್ಚಾಕ ಹೋಗಿ, ಹೋಗ್ಲಿ ಒಲೆ ಹೋಗಿ.
ಅವರಿಗೆ ಗೊತ್ತಿರುತ್ತೆ. ಹೆಚ್ಚಾಗಿ ನಾನು ಗುಪ್ತವಾಗಿರ್ತೀನಿ, ಎಲ್ಲೋ ಭೂಗತ ಇದ್ದಂಗೆ ಇರ್ತೀನಿ. ಹೀಗೆಲ್ಲರೂ ಕರೆದ್ರೆ ಬರ್ತೀನಿ ಅಷ್ಟೆಲ್ಲೋ ನಾನಾಗಿ ಮುಂದಕ್ಕೆ ಹೋಗೋದಿಲ್ಲ. ಆದರೆ ಆ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಬೋಧಿಸಬೇಕಿದ್ರೆ ಅವರಿಗೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೆ, ಪ್ರಶ್ನೆಯನ್ನು ಕೇಳ್ತಾ ಇದ್ದೆ. ಅವ್ರು ಇಕ್ಕಟ್ಟಿ ಸಿಕ್ಕಿಸೋದಕ್ಕಲ್ಲ, ಇದೆಲ್ಲ ನಿಮ್ಗೆ ಗೊತ್ತಿರಬೇಕು ಅನ್ನೋದಕ್ಕೆ. ನಾಡಿನ ಭಾಷೆ ಒಂದು, ಇನ್ನೊಂದು ಮಾತೃಭಾಷೆ. ನೀವು ಮನೆಯಲ್ಲಿ ಕೊಂಕಣಿ ಆಡಿ, ತೆಲುಗು ಆಡಿ, ಮರಾಠಿ ಆಡಿ, ಕನ್ನಡ ಆಡಿ, ಯಾವುದೇ ಆಡ್ರಿ, ಆದ್ರೆ ಕನ್ನಡದಲ್ಲೂ ಕೂಡ ಅಂಕೋಲದಲ್ಲಿ ಎಂತೆಂಥ ಕನ್ನಡ ಇದ್ದಾವೆ ಅಂತೇಳಿ ನೋಡಿ ಅಲ್ವಾ. ನಮ್ಮ ಹಾಲಕ್ಕಿ ಕನ್ನಡ, ಆಗೇರ್ ಕನ್ನಡ, ನಾಡೋರ್ ಕನ್ನಡ, ನಾಮಧಾರಿ ಕನ್ನಡ, ಹವ್ಯಕ ಕನ್ನಡ ಎಲ್ಲ ಬೇರೆ ಬೇರೆ ಪ್ರತಿಯೊಂದು ಜಾತಿ ಹೇಳ್ತಾ ಇರೋದು, ಪ್ರತಿಯೊಂದು ಕೂಡ ವಿಭಿನ್ನವಾಗಿದ್ದಾವೆ. ಅದು ಮಾತೃಭಾಷೆ. ಆಮೇಲೆ ಉಳಿದು ನಾವೀಗ ಆಡ್ತಾ ಇರೋದು ನಾಡಿನ ಭಾಷೆ. ಯಾವುದೇ ಭಾಷೆ ಕಲೀರಿ. ಮತ್ತೊಂದಂದ್ರೆ ಕನ್ನಡಿಗರು ಯಾವಾಗಲೂ ಬೇರೆ ಭಾಷೆಯನ್ನ ಅಪಮಾನಿಸೋದಿಲ್ಲ, ಅಗೌರವಿಸೋದಿಲ್ಲ, ಎಲ್ಲ ಭಾಷೆಯನ್ನ ಬೆಳೆಸ್ಬೇಕಂತ ನೋಡ್ತಾರೆ. ಅಮೆರಿಕಾದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಭಾಷೆಗಳನ್ನು, ಜಗತ್ತಿನ ಎಲ್ಲ ಭಾಷೆಗಳನ್ನು ಕಾದಿರ್ತಾರೆ. ಅಂತ ಗುಣ ನಮ್ಮ ಕನ್ನಡಕ್ಕೆ ಕೂಡ ಇದೆ. ಕನ್ನಡಿಗರನ್ನೆಲ್ಲ ಕೆಲವೊಮ್ಮೆ ಕೆದಕ್ತಾರೆ, ಅವ್ರನ್ನ ಅವರು ತಂಟೆಗೆ ಬರ್ತಾರೆ, ಅವಾಗ ಕನ್ನಡ ಕೆರಳ್ತಾರೆ. ಆದ್ರೆ ಬೇರೆ ಭಾಷೆಯನ್ನು ನಾವು ದ್ವೇಷಿಸುವುದಿಲ್ಲ, ಬೆಳೆಸ್ತೀವಿ. ನಮ್ಮ ಬಿಳಿಮೆಲೆ ಅಂತೇಳಿ ಒಬ್ಬ ಸಾಹಿತಿಗಳು ಹೇಳ್ತಾರೆ, ಎಲ್ಲ ಭಾಷೆಗಳನ್ನು ನಾವು ನಮ್ಮ ನಾಡಿನ ಭಾಷೆಗಳನ್ನ ಬೆಳೆಸಬೇಕು ಅಂತ. ಹಾಗಂತೇಳಿ ಒತ್ತಾಯದ ಭಾಷೆಗಳು ನಮಗೆ ಬೇಡ ಅಂತ, ಒತ್ತಾಯಪೂರ್ವಕವಾಗಿ ಯಾವ ಭಾಷೆಯನ್ನು ಹೇರಬಾರ್ದು, ಇಷ್ಟ ಇದ್ರೆ ಮಾತ್ರ. ಇಲ್ಲಿ ಕನ್ನಡ ಕೂಡ ಒತ್ತಾಯವಾಗಿ ಹೇರಬಾರ್ದು ಅನ್ನೋಂಗೆ ಹೇಳ್ತಾರೆ, ಆದ್ರೆ ಇಂಗ್ಲೀಷನ್ನು ಹೇರ್ತಾರೆ. ಇಂಗ್ಲೀಷ್ ಬೇಡ ಅನ್ನೋದಿಲ್ಲ. ಈಗ ಮೂರು ಭಾಷೆಗಳ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ ಹೇಳೋದಿದ್ರೆ, ಕನ್ನಡ ಜಗತ್ತಿನ ಅತ್ಯಂತ ಪ್ರಾಚೀನ ಇಪ್ಪತ್ತೈದು ಭಾಷೆಗಳಲ್ಲಿ ಒಂದು. ಸಂಸ್ಕೃತ ಮೊದಲು ನಿಂತ್ಕೊಳ್ತದೆ, ತಮಿಳು ಕೂಡ ನಿಂತ್ಕೊಳ್ಳುತ್ತೆ. ತಮಿಳು ಮತ್ತು ಕನ್ನಡ ಇದು ಏಕಕಾಲಕ್ಕೆ ವಿಭಾಗ ಅದು. ಆಮೇಲೆ ಅತ್ಯಂತ ಶ್ರೇಷ್ಠ ಭಾಷೆಗಳಲ್ಲಿ ಒಂದು ಕನ್ನಡ.
ಎಂದಿಗಾದರೋ ಜನರು, ಎಂದಿಗಾದರೋ ಜನರು ಬಂದು ಭೂಮಿಯಲ್ಲಿ ನಿಂತು, ಎಂದಿಗಾದರೋ ಜನರು ಬಂದು ಭೂಮಿಯಲ್ಲಿ.
ತುಂಬಾ ಸಂತೋಷವೆನಿಸುತ್ತದೆ. ನಮ್ಮ ಶಾಲೆಯಲ್ಲಿ ಕನ್ನಡ ಭಾಷಾ ಸಂಘವು ಕನ್ನಡ ಭಾಷಾ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಅನೇಕ ಉತ್ತಮ.
Eighteenth June two thousand twenty-four. Previous year, our language club had numbers of events. Some of them are: point number one, the Talent Day organization. Point number two, reading contest. Point number
दो हज़ार चौबीस पच्चीसवीं शैक्षणिक वार्षिक क्रियाकलापों के रपट को प्रस्तुत करना चाहती हूँ। चौदह सितंबर बीस सौ चौबीस में राष्ट्रीय हिंदी दिवस का आयोजन बहुत शानदार ढंग से किया गया था। श्रीमती शमशाद मैडम ಅಧ್ಯಕ್ಷತೆಯಲ್ಲಿ ಎಲ್ಲಾ ವಿಷಯ ಸಂಘಗಳನ್ನು ಉದ್ಘಾಟಿಸಲಾಯಿತು. ಈ ಸಂಘದ ಅಡಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಗಣಿತ ಮಾದರಿಗಳನ್ನು ತಯಾರಿಸುವ ಸ್ಪರ್ಧೆ, ಮಗ್ಗಿ ಸೂತ್ರಗಳ ಚಾರ್ಟ್ ತಯಾರಿಕೆಯನ್ನು ಮಾಡಿಸಲಾಯಿತು. ದಿನಾಂಕ ಹನ್ನೆರಡು.
ಕಡಿಮನೆ ಸರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ವಿಷಯಗಳ ಸಂಘಗಳನ್ನು ಉದ್ಘ ಉದ್ಘಾಟಿಸಲಾಯಿತು. ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗಿಡ ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ ಕೋವೈದಿದ್ದೆನು.
ಸಮಾಜ ವಿಜ್ಞಾನ ಸಂಘ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಪ್ರಜ್ಞೆ, ರಾಷ್ಟ್ರಪ್ರೇಮ, ಪರಿಸರ ಪ್ರಜ್ಞೆ, ಸಾಮಾಜಿಕ ಪಿಡುಗುಗಳ ಜಾಗೃತಿ, ಮಾನವೀಯ ಮೌಲ್ಯ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬೆಳೆಸುವುದಕ್ಕಾಗಿ ರೂಪುಗೊಂಡ ಸಂಘವಾಗಿದೆ. ಪ್ರತಿ ವರ್ಷವೂ ಈ ಸಂಘದ ಅಡಿಯಲ್ಲಿ.
ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರೈತ ಭವನದಲ್ಲಿ ಮುಖ್ಯಾಧ್ಯಾಪಕರಾದ ಶ್ರೀ ಚಂದ್ರಶೇಖರ್ ಕಡೆಮನಿಯವರ ಅಧ್ಯಕ್ಷತೆಯಲ್ಲಿ ಅತಿಥಿಗಳಾದ ಶ್ರೀಯುತ ರಾಮಮೂರ್ತಿ ನಾಯ್ಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ದೀಪ ಬೆಳಗಿಸುವ ಮೂಲಕ ಎಲ್ಲ ಸಂಘಗಳನ್ನು ಉದ್ಘಾಟಿಸಿದರು. ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ.
ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಯಿತು. ಸುಮಾರು ತೊಂಬತ್ತೆರಡು ವಿದ್ಯಾರ್ಥಿಗಳು ಭಾಗವಹಿಸಿದರು. ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ನೀಡಿ ವಿದ್ಯಾರ್ಥಿಗಳಿಗೆ ಗೌರವಿಸಲಾಯಿತು. ಜೂನ್ ತಿಂಗಳಲ್ಲಿ ಚುಕ್ಕೆ ರಂಗೋಲಿ ಸ್ಪರ್ಧೆ, ಜುಲೈ ತಿಂಗಳಲ್ಲಿ ಛದ್ಮವೇಷ ಸ್ಪರ್ಧೆ, ಆಗಸ್ಟ್ ತಿಂಗಳಲ್ಲಿ ಕ್ಲೇ ಮಾಡಲಿಂಗ್ ಸ್ಪರ್ಧೆ, ಸೆಪ್ಟೆಂಬರ್ ತಿಂಗಳಲ್ಲಿ ಹಾಳೆಯ ಮೇಲೆ ರಂಗೋಲಿ ಬಿಡಿಸುವ ಸ್ಪರ್ಧೆ, ನವೆಂಬರ್ ತಿಂಗಳಲ್ಲಿ ಮೆಹಂದಿ ಸ್ಪರ್ಧೆ, ಡಿಸೆಂಬರ್ ತಿಂಗಳಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಸಿ ವಿಜೇತರಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಬೆಂಗಳೂರು ಇದರ ಸೂಚನೆಯಂತೆ ಚಿತ್ರಕಲಾ ಗ್ರೇಡ್ ಪರೀಕ್ಷೆ ಹಮ್ಮಿಕೊಳ್ಳಲಾಯಿತು. ನಮ್ಮ ಶಾಲೆಯ ಅನೇಕ ವಿದ್ಯಾರ್ಥಿಗಳು ಭಾಗವಹಿಸಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ನೀಡಿರುತ್ತಾರೆ.
ಶ್ರೀ
ಶೇಖರ್ ಕಡೆಮನಿ ಸರ್ ಇವರ ಅಧ್ಯಕ್ಷತೆಯಲ್ಲಿ ಎಲ್ಲ ವಿಷಯಗಳ ಸಂಘಗಳನ್ನು ಉದ್ಘಾಟಿಸಲಾಯಿತು. ಕಳೆದ ಸಾಲಿನಲ್ಲಿ ಈ ಸಂಘದ ಅಡಿಯಲ್ಲಿ.
ವಿವರಣೆಯನ್ನು ತಮ್ಮ ಮುಂದಿಡುತ್ತಿದ್ದೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಕೋ ಕ್ಲಬ್ನ ಅಡಿಯಲ್ಲಿ ಅನೇಕ ಪರಿಸರ ಕಾಳಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪರಿಸರ ದಿನಾಚರಣೆ, ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಡ್ರಾಯಿಂಗ್ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ ಪ್ರತಿ ವರ್ಷದಂತೆ ಈ ವರ್ಷವೂ ಇಕೋ ಕ್ಲಬ್ನ ಅಡಿಯಲ್ಲಿ ಪ್ರಬಂಧ, ಭಾಷಣ, ಡ್ರಾಯಿಂಗ್ ಸ್ಪರ್ಧೆ, ಪರಿಸರದ ಸ್ವಚ್ಛತೆ ಮುಂತಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಕೋ ಕ್ಲಬ್ನ ಉದ್ಘಾಟನೆಗೊಂಡಿದ್ದು, ವಿಶ್ವ ಪರಿಸರ ದಿನಾಚರಣೆಯನ್ನು ಶಾಲೆಯಲ್ಲಿ ಆಚರಿಸಲಾಗಿದೆ. ಈ ವರ್ಷದ ಸಂಘದ ಅಧ್ಯಕ್ಷನಾಗಿ ಕುಮಾರ್ ವಿಶಾಲ್ ಸತೀಶ್ ನಾಯ್ಕ್, ಉಪಾಧ್ಯಕ್ಷೆಯಾಗಿ ಕುಮಾರಿ ನೇತ್ರಾ ರಾಜೇಶ್ ನಾಯ್ಕ್, ಕಾರ್ಯದರ್ಶಿಯಾಗಿ ಕುಮಾರ್ ಸಂದೀಪ್ ಚಂದ್ರನಾಥ್ ನಾಯ್ಕ್, ಸಹ ಕಾರ್ಯದರ್ಶಿಯಾಗಿ ಕುಮಾರ್ ಸತೀಶ್ ಆರ್ ಕೋಶಾಧ್ಯಕ್ಷರಾಗಿ ಕುಮಾರ್ ಆರ್ಯನ್ ಆರ್ ಆಯ್ಕೆಯಾಗಿದ್ದಾರೆ. ಹತ್ತು ವಿದ್ಯಾರ್ಥಿಗಳು ಸಂಘದ ಕಾರ್ಯಕಾರಿ ಸದಸ್ಯರಾಗಿದ್ದು, ಈ ವರ್ಷ ಸುಮಾರು ತೊಂಬತ್ತು ವಿದ್ಯಾರ್ಥಿಗಳು ಸಂಘದ ಸಾಮಾನ್ಯ ಸದಸ್ಯರಿರುತ್ತಾರೆ. ಈ ಸಂಘದ ಮಾರ್ಗದರ್ಶಕರಾಗಿ ಶಿಕ್ಷಕರಾದ ಶ್ರೀ ಜಿ ಎಸ್ ನಾಯ್ಕ್ ಸರ್ ಅವರು ಕಾರ್ಯನಿರ್ವಹಿಸುತ್ತಾರೆ. ಇಷ್ಟು ಹೇಳಿ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳ ಹಾಗೂ ಶಿಕ್ಷಕ ವೃಂದದವರ ಸಹಕಾರ ಕೋರುತ್ತಾ ವರದಿಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಈವರೆಗೆ ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ವಿವಿಧ ಸಂಘಗಳ ವರದಿಯನ್ನ ವಾಚಿಸಿದ ಎಲ್ಲ.
ಅವಶ್ಯಕತೆ ಇದೆ. ಪರಿಸರ ಕಾಳಜಿಯನ್ನು ಇರುವುದು ಇರ್ಬೋದು, ಭಾಷೆಯನ್ನು ಕಾಪಾಡುವಂತಿರ್ಬೋದು, ಭಾಷೆಯ ಪ್ರಭುತ್ವವನ್ನು ಸಾಧಿಸುವಂತಿರ್ಬೋದು, ಕ್ರೀಡೆಯ ಪ್ರಭುತ್ವವನ್ನು ಸಾಧಿಸುವ ಸಾಧಿಸುವ ಇರ್ಬೋದು. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಇದು ಒಂದು ಪೂರಕವಾದಂತಹ ಕಾರ್ಯಕ್ರಮಗಳು. ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಎಲ್ಲದೂ ಮಾಡ್ತೀವಿ, ಆದರೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡದೆ ವಿದ್ಯಾರ್ಥಿಗಳೇ ಅದೇ ಮೂರು ಅದೇ ನಾಲ್ಕು ವಿದ್ಯಾರ್ಥಿ ಪಾರ್ಟಿಸಿಪೇಟ್ ಮಾಡೋದಲ್ಲ. ಎಲ್ಲರಿಗೂ ಕೂಡ ಅರ್ಹತೆ ಇದೆ, ಎಲ್ಲರಿಗೂ ಕೂಡ ಕೌಶಲ್ಯತೆ ಇದೆ. ವ್ಯಕ್ತಪಡಿಸಬೇಕಾದ್ರೆ ಈ ರೀತಿ ಒಂದು ಸಂಘಗಳ ಅಡಿಯಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಿಗೆ ಒಂದು ಸೂಕ್ತ ವೇದಿಕೆಯನ್ನ ನಮ್ಮ ಪಿ ಎಂ ಎಸ್ ಪಿ ಮಾಡಿಕೊಡ್ತಾ ಇದೆ. ಸೊ ಇಂಥ ವೇದಿಕೆ.
ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಇಲ್ಲಿ ಉಪಸ್ಥಿತರಿರುವಂತಹ, ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಾಗಿರುವಂತಹ ಶ್ರೀ ಚಂದ್ರಶೇಖರ್ ಕಡೆಮನೆ ಸರ್ ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಅಭಿವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.